ನಟ ದರ್ಶನ್ಗೆ ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಎದುರಾಗುತ್ತಲೇ ಇವೆ. ರೇಣುಕಾಸ್ವಾಮಿ ಕೊಲೆ ವಿಚಾರವಾಗಿ ದರ್ಶನ್ ಎರಡನೇ ಬಾರಿ ಜೈಲು ಸೇರಿದ್ದು, ಜೈಲಿನ ಪರಿಸ್ಥಿತಿಗೆ ಅಲ್ಲಿನ ಸೌಕರ್ಯಗಳಿಗೆ ಹೊಂದಿಕೊಳ್ಳಲಾಗದೆ ಬೇಸತ್ತು ಕಣ್ಣೀರು ಹಾಕುತ್ತಿದ್ದಾರೆ. ಕೆಲ ದಿನಗಳ ಹಿಂದೆಯಷ್ಟೇ ಜಡ್ಜ್ ಮುಂದೆ ನನಗೆ ವಿಷ ಕೊಡಿ ಅಂತ ಕಣ್ಣೀರು ಹಾಕಿದ್ದರು ದರ್ಶನ್. ಇದೀಗ ನಟ ದರ್ಶನ್ ಅವರ ಈ ಮಾತು ಕೇಳಿ ಹಿರಿಯ ನಟಿ ತಾರಾ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ಹಾಗಾದ್ರೆ ದರ್ಶನ್ ಬಗ್ಗೆ ತಾರಮ್ಮ ಅವರು ಹೇಳಿದ್ದೇನು ನೋಡೋಣ ಬನ್ನಿ. ಹೌದು, ದರ್ಶನ್ ಅವರು ವಿಷ ಕುಡಿ ಅಂದಿದ್ದಕ್ಕೆ ಹಿರಿಯ ನಟಿ ತಾರಾ ಅವರು ಮಾತನಾಡಿದ್ದು, ದರ್ಶನ್ ತುಂಬಾನೇ ಕಷ್ಟದಿಂದ ಬಂದ ಹುಡುಗ. ತನ್ನ ಮೆಟ್ಟಿಲುಗಳನ್ನ ತಾನೇ ಕಟ್ಟಿಕೊಂಡು ದೊಡ್ಡ ಸಾಮ್ರಾಜ್ಯವನ್ನೇ ನಿರ್ಮಿಸಿದ್ದಾನೆ. ಆದರೆ ಅವನ ಸಂಘ ಸಹವಾಸದಿಂದ ಮಾಡಿದ ಕೆಲವೊಂದು ತಪ್ಪುಗಳು ಇಂದು ಈ ರೀತಿ ಆಗಲು ಕಾರಣ ಆಗಿದೆ. ಅವನಿಗೆ ಒಳ್ಳೆಯದಾಗಬೇಕು ಎನ್ನುವುದು ನನ್ನ ಆಸೆ. ಅವನು ಆರೋಪಿಯಾಗಿದ್ದಾನೆ ಅಷ್ಟೇ, ಆದರೆ ಅಪರಾಧಿಯಾಗಿಲ್ಲ. ಆರೋಪದಿಂದ ಹೊರಬಂದ ಬಳಿಕ ತನ್ನ ತಪ್ಪುಗಳನ್ನು ತಿದ್ದಿಕೊಂಡು ಒಳ್ಳೆಯ ಕಲಾವಿದನಾಗಿ ಬಾಳಬೇಕು. ಆದರೆ ಕಾನೂನಿನ ಮುಂದೆ ನಾವೆಲ್ಲ ಚಿಕ್ಕವರು. ಕಾನೂನಿಗೆ ಎಲ್ಲರೂ ತಲೆ ಬಾಗಲೇಬೇಕು. ಕಾನೂನಿನ ತೀರ್ಪಿಗೆ ಬದ್ಧರಾಗಬೇಕು ಅಂತ ತಾರಮ್ಮ ದರ್ಶನ್ ಬಗ್ಗೆ ಖಡಕ್ಕಾಗಿ ಮಾತನಾಡಿದ್ದಾರೆ. ದರ್ಶನ್ ಬಗ್ಗೆ ಹಿರಿಯ ನಟಿ ತಾರಾ ಅವರು ಹೇಳಿದ್ದು ಸರಿನಾ? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.